ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Babujan MJ channel. Friend, ನಿಮಗೆ ವಾಟ್ಸಪ್ನಲ್ಲಿ ಏನಾದರೂ 3 ತಿಂಗಳು ಫ್ರೀ ರೀಚಾರ್ಜ್ ಅಂತ ನೀವೇನಾದರೂ ಮೆಸೇಜ್ ಬಂದರೆ ನಿಮಗೆ 3 ತಿಂಗಳು ಕರೆನ್ಸಿ ಫ್ರೀ ಅಥವಾ ಈ ಒಂದು ಮೆಸೇಜ್ ಬಂದಿರೋದು ಫೇಕ್ ಅನ್ನೋದು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಭಾಳ ಜನಕ್ಕೆ ಏನಾಗ್ತಾ ಇದೆ ಅಂದರೆ, ವಾಟ್ಸಪ್ನಲ್ಲಿ 2024ರಲ್ಲಿ ನಿಮಗೆ 3 ತಿಂಗಳು ಫ್ರೀಯಾಗಿ ನೀವು ಕರೆನ್ಸಿ ಪಡ್ಕೋಬೋದು ಅಂತ ಒಂದು ವಾಟ್ಸಪ್ನಲ್ಲಿ ಮೆಸೇಜ್ ಕಳಿಸ್ತಾರೆ ಫ್ರೆಂಡ್. ಆ ಒಂದು ಮೆಸೇಜ್ ನೋಡಿ ನೀವು ಅವ್ರಿಗೆ ಫೋನ್ ಮಾಡ್ತೀರಾ ಅಥವಾ ಮೆಸೇಜಲ್ಲಿ ಚಾಟ್ ಮಾಡ್ತೀರಾ. ಚಾಟ್ ಮಾಡಿದಾಗ ಅವಾಗ ಏನು ಮಾಡ್ತಾರೆ ಅಂದರೆ, ಅವಾಗ ನೀವು ಅವ್ರು ಹೇಳ್ದಂಗೆ ಮಾಡಿದರೆ ನಿಮಗೆ ಏನು ಪ್ರಾಬ್ಲಮ್ ಆಗುತ್ತೆ ಗೊತ್ತಾ ಫ್ರೆಂಡ್? ಅದು ಏನು ಆಗುತ್ತೆ ಅನ್ನೋದು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಪ್ರೆಸ್ ಮಾಡೋಕ್ಕೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ನೀವು ನಿಮಗೆ ಯಾವುದೇ ಒಂದು ಮೆಸೇಜು ವಾಟ್ಸಪ್ ಆಗಲಿ ಅಥವಾ ನಾರ್ಮಲ್ ಮೆಸೇಜ್ ಬಂದರೆ 3 ತಿಂಗಳು ನಿಮಗೆ ಫ್ರೀಯಾಗಿ ರೀಚಾರ್ಜ್ ಪಡ್ಕೊಂಡಿರ, ಅದು ಆಫರ್ ನಿಮ್ಗೆ ಏನಾದರೂ <clears throat> activate ಮಾಡ್ಕೋಬೇಕಂದ್ರೆ ನಾವು ಕೇಳಿರುವಂಥ ಡಾಕ್ಯುಮೆಂಟ್ಸ್ ನೀವು ಕೊಡಬೇಕು ಅಂತ ಹೇಳ್ತಾರೆ ಫ್ರೆಂಡ್. ಅವಾಗ ಏನಾದರೂ ನೀವು ಏನಾದರೂ ಡಾಕ್ಯುಮೆಂಟ್ಸ್ ಕೊಟ್ಟರೆ, ನಿಮ್ಮೊಂದು ಆಧಾರ್ ಕಾರ್ಡ್ ಅಥವಾ ನಿಮ್ಮೊಂದು ಬ್ಯಾಂಕ್ details ಅಥವಾ ಅದೆಲ್ಲ ಆದಮೇಲೆ ನಿಮ್ಮೊಂದು ಮೊಬೈಲಲ್ಲಿ OTP ಬರುತ್ತೆ. OTP ಹೇಳ್ರಿ ಅಂದಮೇಲೆ ಆ ಒಂದು OTP ಹೇಳಿದರೆ ಮುಗೀತು, ನಿಮ್ಮ ಒಂದು ಬ್ಯಾಂಕ್ನಲ್ಲಿ ಇರುವಂಥ ಅಮೌಂಟ್ ಜೀರೋ ಆಗುತ್ತೆ ಫ್ರೆಂಡ್. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ಯಾರೂ ಕೂಡ ನಿಮಗೆ ಫ್ರೀಯಾಗಿ ಕರೆನ್ಸಿ ಹಾಕಲ್ಲ, 3 ತಿಂಗಳು ಫ್ರೀ ಅಂತ ಕೊಡಲ್ಲ. ನಿಮ್ಮ ಒಂದು ಮೊಬೈಲಲ್ಲಿ ಏನಾದರೂ ಫ್ರೀ ಅಂದ್ರೆ ಆಫರ್ ಬಿಟ್ಟಿದ್ದರೆ ನೀವು ನಿಮ್ಮ ಮೊಬೈಲಲ್ಲಿ ನೀವು ಸಿಮ್ ಯಾವ್ದು ತೊಗೊಂಡಿರ, ಏರ್ಟೆಲಲ್ಲಿದ್ದರೆ ಏರ್ಟೆಲ್ ಆ್ಯಪ್ನಲ್ಲಿ ನಿಮಗೆ ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಲ್ಲಿ ಏನಾದರೂ ಆಫರ್ ಇದ್ದರೆ ಅದು ಆಫರ್ ನಿಮಗೆ ತಿಳಿಸುತ್ತೆ, ಆ ಒಂದು ಆ್ಯಪ್ನಲ್ಲಿ ಬರುತ್ತೆ. ಅಥವಾ ಜಿಯೋ ಸಿಮ್ ಯೂಸ್ ಮಾಡ್ತೀನಿ ಅಂದ್ರೆ ಮೈ ಜಿಯೋ ಆ್ಯಪ್ ಓಪನ್ ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಲ್ಲೂ ಕೂಡ ನಿಮ್ಗೆ ಏನಾದರೂ ಆಫರ್ ಇದ್ದರೆ ಅದರಲ್ಲಿ ಕೂಡ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಅದನ್ನು ನೋಡಿಕೊಂಡು ನೀವು ರೀಚಾರ್ಜ್ ಮಾಡ್ಕೋಬೋದು ಫ್ರೆಂಡ್. ಯಾವುದೇ ಒಂದು ಸಿಮ್ ಆಗಲಿ, ಆ ಒಂದು ಸಿಮ್ನ ಅಫಿಷಿಯಲ್ ಆ್ಯಪ್ ಇರುತ್ತೆ, ಕಂಪ್ನಿ ಆ್ಯಪ್ ಇರುತ್ತೆ. ಆ ಒಂದು ಕಂಪ್ನಿ ಆ್ಯಪ್ ನೋಡಿಕೊಂಡು ನೀವು ರೀಚಾರ್ಜ್ ಮಾಡ್ಕೊಳ್ಳಿ, ಆಫರ್ ಇರುತ್ತೆ. ಆದರೆ ನೀವು ಈ ರೀತಿ ಮೆಸೇಜ್ ಬರೋದು ನೋಡಿ ಏನಾದರೂ ಅವ್ರಿಗೆ ಫೋನ್ ಮಾಡಿ ಅಥವಾ ರಿಪ್ಲೈ ಮಾಡಿ ನೀವು ಆ್ಯಕ್ಟಿವಿಟಿ ಹೇಗೆ ಮಾಡ್ಕೊಳೋದು, ಅವ್ರು ಏನಾದರೂ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟರೆ ಮುಗ್ದೇ ಹೋಯ್ತು, ನಿಮ್ಮೊಂದು ಕತೆ ಮುಗ್ದೇ ಫ್ರೆಂಡ್. ಈ ರೀತಿ ಭಾಳ ಜನಕ್ಕೆ ಮೆಸೇಜ್ ಬರ್ತಾಯಿದೆ ಫ್ರೆಂಡ್. 2024 ಬಂದ ತಕ್ಷಣ ಇದು ಸ್ಕ್ಯಾಮರ್ಗೆ ಹೆಂಗಿದೆ ಅಂದರೆ, 2024 ಬಂತ, 24ರಲ್ಲಿ 3 ತಿಂಗಳು ಕರೆನ್ಸಿ ಫ್ರೀ, ಜನವರಿ ಫೆಬ್ರವರಿ ಮಾರ್ಚ್ ತಿಂಗಳು 3 ತಿಂಗಳು ಫ್ರೀ ಅಂತ ಬರುತ್ತೆ ಫ್ರೆಂಡ್. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ ಫ್ರೆಂಡ್. ಈ ಒಂದು ವಿಡಿಯೋ ನಿಮಗೆ ಅರ್ಥ ಆಗಿ ತಿಳ್ಕೊತೀನಿ. ಹಾಗೆ ಈ ರೀತಿ ಸ್ಕ್ಯಾಮ್ ಆಗಬೇಡಿ, ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಈ ವಿಡಿಯೋಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಅಂತ ವಿಡಿಯೋ ಟೇಕ್ ಬಾಯ್ ಫ್ರೆಂಡ್.